Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ನಿನ್ನ ಜೊತೆ ನನ್ನ ಕತೆ ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ರಾಣ ರಾಮ್ಗೆ ಹೇಗೆ ಅವಮಾನ ಮಾಡಿದ್ನೋ ಅದೇ ರೀತಿಲಿ ಅರೆಸ್ಟ್ ಮಾಡಿ ಬಟ್ಟೆ ಬಿಚ್ಚಿಸಿ ಕರ್ಕೊಂಡು ಬರ್ತಾ ಇರೋದನ್ನ ನೋಡಿ ಮಂದಿ ಎಲ್ಲ ಬ್ರೇಕಿಂಗ್ ನ್ಯೂಸ್ ಅಂತ ನೋಡಿ ಖುಷಿ ಆಗುತ್ತೆ. ಆಗ ಅಜಿತ್ನ ಮನೆ ಮಂದಿ ಎಲ್ಲ ತುಂಬ ಹೊಗಳ್ತಾ ಇರ್ತಾರೆ. ಎಲ್ಲ ನೋಡಿ ದೇವಯಾನಿ ಮತ್ತೆ ಅಶ್ವಿನಿ ತುಂಬ ಭಯ ಪಟ್ಕೊಂತಾ ಇರ್ತಾರೆ. ಅಜಿತ್ ರಾಣನ ಕಾನ್ಸ್ಟೇಬಲ್ ಜೊತೆ ಸ್ಟೇಷನ್ ಒಳಗಡೆ ಕಳಿಸ್ತಾನೆ. ಆಗ ಅಜಿತ್ಗೆ ಮೀಡಿಯಾದವರೆಲ್ಲ, ಸರ್ ಸರ್ ಸರ್, ಇವರು ಖ್ಯಾತ ಉದ್ಯಮಿ ರಾಣ ಅಲ್ವಾ ಸರ್, ಯಾಕೆ ಸರ್ ಅರೆಸ್ಟ್ ಮಾಡಿದ್ದೀರಾ? ಅದು ಅಲ್ಲದೆ ಅವ್ರನ್ನ ಅರೆಬೆತ್ತಲೆಯಾಗಿ ರೋಡ್ನಲ್ಲೆಲ್ಲ ಮೆರವಣಿಗೆ ಮಾಡ್ಕೊಂಡು ಕರ್ಕೊಂಬಂದ್ರಿ, ಇದೆಲ್ಲ ಮಾಡೋ ಅವಶ್ಯಕತೆ ಇತ್ತಾ ಸರ್ ಅಂತ ಮೀಡಿಯಾದವರೆಲ್ಲ ಅಜಿತ್ಗೆ ಪ್ರಶ್ನೆ ಮಾಡ್ತಾರೆ. ಖಂಡಿತವಾಗ್ಲೂ ಇದೆ, ಇವನು ಇದೇ ರೀತಿ ಎಷ್ಟೋ ಜನಕ್ಕೆ ಅವಮಾನ ಮಾಡಿದ್ದಾನೆ, ಇದೆಲ್ಲ ಗೊತ್ತಾಗಿದೆ. ಗೊತ್ತಾಗೋದಷ್ಟೇ ಅಲ್ಲ, ನಮ್ಮ ಹತ್ರ ಸಾಕ್ಷಿನೂ ಇದೆ. ಬೇರೆಯವರಿಗೆ ಅವಮಾನ ಮಾಡಿದಾಗ ಅವ್ರಿಗೆ ಎಷ್ಟು ನೋವಾಗುತ್ತೆ ಅಂತ ಇವನಿಗೂ ಗೊತ್ತಾಗಬೇಕು. ಅದಕ್ಕೆ ಅವನ್ನ ರೋಡಲ್ಲಿ ಹುಚ್ಚನಾಯಿ ಥರ ಎಳ್ಕೊಂಬಂದಿರೋದು. ರಾಣಂದು ಒಂದು ಎರಡು ಕೇಸಲ್ಲ, 111 ಕೇಸಲ್ಲಿ ನನ್ನ ಹತ್ರ ತಗ್ಲಾಕೊಂಡಿದ್ದಾನೆ. ಕಣ್ಣಿಗೆ ಬಿದ್ದಿರೋದು ಇಷ್ಟೇ ಕೇಸು, ನಮ್ಮ ಕಣ್ಣಿಗೆ ಬೀಳದೆ ಇರೋ ಕೇಸ್ಗಳು ಇನ್ನೂ ಎಷ್ಟಿದಾವೋ ಇಲ್ಲ. ಆದಷ್ಟು ಬೇಗ ಅದೆಲ್ಲದನ್ನು ನಾನು ಕೆದಕಿ ಹೊರಗೆ ತೆಗಿತೀನಿ. ಆಗ ಮೀಡಿಯಾದವರೆಲ್ಲ, ಸರ್ ಇವನು ಲ್ಯಾಂಡ್ ಬಿಸ್ನೆಸ್ ಮಾಡ್ತಾ ಇದ್ದ ಅಲ್ವಾ ಸರ್ ಅಂದಾಗ, ಹೌದು ಇವನು ಲ್ಯಾಂಡ್ ಬಿಸ್ನೆಸ್ ಮಾಡ್ತಾ ಇದ್ದ, ಆದರೆ ಇಲ್ಲಿಗಲ್ ಆಗಿ ಮಾಡ್ತಾ ಇದ್ದ, ಎಷ್ಟೋ ಜಾಗಗಳನ್ನ ಕಬಳಿಸಿದಾನೆ, ಜಾಗಗಳನ್ನೆಲ್ಲ ಕಬಳಿಸೋದಕ್ಕೆ ಎಷ್ಟೊಂದು ಅನ್ಯಾಯ ಮಾಡಿದಾನೆ. ಒಂದ್ಸರಿ ಇವನ್ ಕಣ್ಣು ಒಂದು ಜಾಗದ ಮೇಲೆ ಬಿದ್ದರೆ ಅನ್ಯಾಯದ ಮಾರ್ಗದಲ್ಲಿ ಆ ಜಾಗನ ಪಡ್ಕೊಂಡೇ ಪಡ್ಕೊಂತಾನೆ. ಅದಕ್ಕೋಸ್ಕರ ಎಷ್ಟೋ ಜನರ ಬಲಿ ತಗೊಂಡಿದ್ದಾನೆ. ಅವರಿಗೆ ಒಡೆದು ಬಡ್ದು ಅವ್ರ ಜಾಗನ ಕಬಳಿಸ್ಕೊಂತಾನೆ. ಅಷ್ಟೇ ಅಲ್ಲದೆ ಅವ್ರಿಗೆ ಎದುರಿಸಿ ಬೆದರಿಸಿ, ನನ್ಮೇಲೆ ಏನಾದರೂ ನೀವು ಕಂಪ್ಲೇಂಟ್ ಕೊಟ್ರೆ ಇಡೀ ನಿಮ್ಮ ಖಾನ್ದಾನನೇ ಸಾಯಿಸ್ಬಿಡ್ತೀನಿ, ಎಲ್ಲರ ಬಾಯಿನ ಮುಚ್ಚಿಸಿದ್ದಾನೆ. ಆದ್ರೆ ನಾನು ಎಲ್ಲರ ಹತ್ರ ಮಾತಾಡಿ ಒಬ್ಬೊಬ್ಬರಿಗೂ ನ್ಯಾಯ ಕೊಡಿಸ್ತೀನಿ ಅಂತ ಭರವಸೆ ಕೊಟ್ಟಿದ್ದೀನಿ. ರಾಣ ಮೇಲೆ ಕೇಸ್ ಹಾಕಿದ್ದೀನಿ. ನಿಜ ಹೇಳ್ಬೇಕು ಅಂದ್ರೆ ಇವನ ಹೆಸರು ರಾಣನೇ ಅಲ್ಲ, ಇವನು ತನ್ನ ಹೆಸರು ಬದಲಾಯಿಸಿ ಊರು ಬಿಟ್ಟು ಊರಿಗೆ ಹೋಗಿ ಅಲ್ಲಿ ತನ್ನ ಸಾಮ್ರಾಜ್ಯನ ಕಟ್ತಾನೆ. ಅಷ್ಟೇ ಅಲ್ಲದೆ ಇವನಿಗೆ ಸಹಾಯಕ್ಕೆ ಅಂತ ಎಷ್ಟೋ ರಾಜಕಾರಣಿಗಳಿದ್ದಾರೆ. ಮುಂದೆ ಅವರೆಲ್ಲ ಬೆಳಕಿಗೆ ಬರ್ತಾರೆ ಅನ್ನೋ ನಂಬಿಕೆ ನನಗಿದೆ. ಈ ರಾಣಂದು ಭೂ ಹಗರಣ ಕೇಸ್ ಒಂದೇ ಅಲ್ಲ, ಇನ್ನು ಕೆಲವು ಇಲ್ಲಿಗಲ್ ಕೇಸಲ್ಲಿ ಇವನು ಇನ್ವಾಲ್ವ್ ಆಗಿದ್ದಾನೆ ಅಂತ ನನಗೆ ಇನ್ಫಾರ್ಮೇಶನ್ ಇದೆ. ಅವನ್ನೆಲ್ಲವನ್ನು ಆದಷ್ಟು ಬೇಗ ಕಡೆ ಎಳೆದು ತಂದೆ ತರ್ತೀನಿ. ಸದ್ಯಕ್ಕೆ ನಾನು ತನಿಖೆಗೆ ಒಳಪಡಿಸ್ತೀನಿ. ಇತ್ತೀಚೆಗಷ್ಟೇ ಪುರುಷೋತ್ತಮ್ ಮೇಲೆ ಫೈರ್ ಆಗಿರೋ ನ್ಯೂಸು ನಿಮ್ಗೆಲ್ರಿಗೂ ಗೊತ್ತು. ಹಿಂದೆ ಈ ರಾಣ ಇದ್ದಾನೆ. ಅದು ಅಲ್ಲದೆ ರಾಣನ ಇಲ್ಲಿಗಲ್ ಆಕ್ಟಿವಿಟೀಸಲ್ಲಿ ಅವನ ಮಗಳು ಸಾಕ್ಷಿನೂ ಕೂಡ ಜೊತೆಗಿದ್ದಾಳೆ. ಅರೆಸ್ಟ್ ಮಾಡಬೇಕು ಅಂತಾನೆ ನಾವು ಹೋಗಿದ್ದು, ಬಟ್ ಅವಳನ್ನ ಅರೆಸ್ಟ್ ಮಾಡೋಷ್ಟರಲ್ಲಿ ಅವಳು ತಪ್ಪಿಸ್ಕೊಂಡಿದ್ದಾಳೆ. ಅಷ್ಟು ಬೇಗ ಅವಳನ್ನ ಪತ್ತೆ ಮಾಡಿ ಅರೆಸ್ಟ್ ಮಾಡೇ ಮಾಡ್ತೀನಿ. ಹಾಗೆ ನನಗೆ ನಿಮ್ಮೆಲ್ಲರೂ ಸಹಾಯ ಬೇಕು. ಇಂಥ ಕ್ರಿಮಿನಲ್ಸ್ ಸದ್ಯ ಎಷ್ಟೋ ಜನ ಇದ್ದಾರೆ. ಸದ್ಯಕ್ಕೆ ಈ ರಾಣ ಮತ್ತೆ ಅವನ ಮಗಳು ಸಾಕ್ಷಿ ನಮ್ಮ ಮುಂದೆ ಕಾಣಿಸ್ಕೊಂಡಿದ್ದಾರೆ. ಆದ್ರೆ ಸಾಕ್ಷಿ ತಪ್ಪಿಸ್ಕೊಂಡು ಈ ದೇಶನೇ ಬಿಟ್ಟು ಹೋಗೋ ಸಾಧ್ಯತೆ ಇದೆ. ಅವಳು ಆದಷ್ಟು ಬೇಗ ನಮ್ಮ ಬಲೆಗೆ ಸಿಗಾಕೋಬೇಕು ಅಂದ್ರೆ ನಿಮ್ಮೆಲ್ಲರೂ ಸಹಾಯ ಬೇಕು ಅಂತ ಅಜಿತ್ ಹೇಳ್ತಾನೆ. ನಾವೇನ್ ಮಾಡ್ಬೇಕು ಸರ್ ಅಂತ ಮೀಡಿಯಾದವ್ರು ಕೇಳ್ತಾರೆ. ಸಾಕ್ಷಿ ಫೋಟೋನ ನಾನು ನಿಮಗೆ ಕೊಡ್ತೀನಿ, ನೀವು ನಿಮ್ಮೆಲ್ಲ ಚಾನಲ್ಗಳಲ್ಲಿ ಸಾಕ್ಷಿ ಫೋಟೋನ ತೋರಿಸ್ಬೇಕು. ಅವಳೆಲ್ಲೇ ಹೋದ್ರೂ ಜನ ಕಂಡಿಡ್ದು ನಿಮಗೆ ಇನ್ಫಾರ್ಮೇಶನ್ ಕೊಡಬೇಕು. ಮಾಡಿದಾಗ ಮಾತ್ರ ಆ ಸಾಕ್ಷಿ ಈ ದೇಶ ಬಿಟ್ಟು ತಪ್ಪಿಸ್ಕೊಂಡು ಹೋಗೋಕೆ ಸಾಧ್ಯ ಆಗಲ್ಲ. ಆದಷ್ಟು ಬೇಗ ಅವಳನ್ನ ಹಿಡಿಯೋದಕ್ಕೆ ನಮಗೆ ಸಹಾಯ ಆಗುತ್ತೆ. ಅಜಿತ್ ಹೇಳ್ತಾನೆ.
ಖಂಡಿತ ಸರ್, ನಾವು ನಿಮಗೆ ಸಹಾಯ ಮಾಡೇ ಮಾಡ್ತೀವಿ. ಆದಷ್ಟು ಬೇಗ ಸಾಕ್ಷಿ ಕೂಡ ನಿಮಗೆ ಸಿಕ್ಕೇ ಸಿಗ್ತಾಳೆ ಅನ್ನೋ ನಂಬಿಕೆ ನಮಗಿದೆ ಅಂತ ಮೀಡಿಯಾದವ್ರು ಹೇಳಿದಾಗ thank you, thank you so much ಹೇಳ್ಬಿಟ್ಟು ಅಜಿತ್ ಅಲ್ಲಿಂದ ಹೊರಟೋಗ್ತಾನೆ. ನೋಡಿದ್ಯಾ ಸಂಗೀತ, ಅವತ್ತು ನನ್ನ ಮಗ ಎಷ್ಟು ಹೇಳ್ದ ಆ ರಾಣ ಸರಿ ಇಲ್ಲ ಅಂತ. ಅವನ ಮೇಲೆ ಒಂದಲ್ಲ ಎರಡಲ್ಲ 111 ಕೇಸಂತೆ. ಇವಿಷ್ಟು ಕೇಸ್ಗಳು ನಮ್ಮ ಅಜಿತ್ಗೆ ಗೊತ್ತಾಗಿದ್ದಾವೆ. ಇನ್ನು ಗೊತ್ತಾಗದೇ ಇರೋದು ಅವೆಷ್ಟು ಕೇಸ್ಗಳಿದಾವೋ ಏನೋ. ಹೋಗಿ ಹೋಗಿ ನಾನು ಅವನ ಹತ್ರ ಬಿಸ್ನೆಸ್ ಶುರು ಮಾಡಿದ್ನಲ್ಲ, ಛೇ, ನನ್ನ ಮೇಲೆ ನನಗೆ ಬೇಜಾರಾಗ್ತೈತೆ ರಾಮ್ ಹೇಳ್ದಾಗ, ಬಾವಾ ಇದ್ರಲ್ಲಿ ನಿಮ್ಮ ತಪ್ಪೇನಿಲ್ಲ, ನಾನು ಅವತ್ತು ರಾಣ ಬಗ್ಗೆ ಸರಿಯಾಗಿ ಎನ್ಕ್ವೈರಿ ಮಾಡಿಲ್ಲ ಅನ್ಸುತ್ತೆ. ಈ ಮೇಲ್ಮೇಲೆ ಚೆಕ್ ಮಾಡಿ ರಾಣ ಒಳ್ಳೆಯವನು ಅಂತ ಹೇಳಿದ್ದಕ್ಕೆ ತಾನೇ ನೀವು ಹೋಗಿ ಅವ್ರ ಜೊತೆ ಬಿಸ್ನೆಸ್ ಶುರು ಮಾಡಿದ್ದು. ಏ, ನಾನೇ ಮಿಸ್ಟೇಕ್ ಮಾಡಿಬಿಟ್ಟೆ. ಒಬ್ಬ ಇನ್ಸ್ಪೆಕ್ಟರ್ ಆಗಿ ಇಂದ ಈ ತಪ್ಪು ಹೇಗಾಯ್ತು ಅಂತಾನೆ ಗೊತ್ತಾಗ್ತಾ ಇಲ್ಲ. ಶ್ರವಣ್ ಬೇಜಾರ್ ಮಾಡ್ಕೊಂಡು ಹೇಳ್ತಾರೆ. ನೋಡಿ ಭೂಮಿ, ದೊಡ್ಡ ಸಾಹೇಬ್ರೆ, ನೀವ್ಯಾಕೆ ಬೇಜಾರ್ ಮಾಡ್ಕೊಂತೀರಾ? ಕಳ್ಳರು ಯಾವತ್ತೂ ನಾವು ಕಳ್ಳರು ಅನ್ನೋ ಕ್ಲೂನ ಎಲ್ಲೂ ಬಿಟ್ಟಿರೋದಿಲ್ಲ. ಹಾಗಾಗಿ ನಾನು ತುಂಬಾ ಒಳ್ಳೆಯವನು ಅನ್ನೋ ಮುಖವಾಡ ಹಾಕೊಂಡು ರಾಣ ಬದುಕ್ತಾ ಇದ್ದ. ಸಾಹೇಬ್ರಿಗೆ ಹೇಳಿದ್ರಲ್ವಾ, ಅವನ ಕೇಸು ಎಲ್ಲೂ ಹೊರಗಡೆ ಬರೋದಕ್ಕೆ ಬಿಟ್ಟಿಲ್ಲ ಅಂತ. ಹಾಗಾಗಿ ನಿಮಗೆ ಅವನು ಕೆಟ್ಟವನು ಅಂತ ಗೊತ್ತಾಗ್ಲಿಲ್ಲ ಬಿಡಿ. ಇವಾಗ ಎಲ್ಲನೂ ಒಳ್ಳೇದೇ ಆಯ್ತಲ್ವಾ ಅಂತ ಭೂಮಿ ಹೇಳ್ದಾಗ, ಹೌದು ಶ್ರವಣ, ಭೂಮಿ ಹೇಳ್ತಾ ಇರೋದು ನಿಜ, ಈಗ ಎಲ್ಲನೂ ಒಳ್ಳೇದೇ ಆಯ್ತು ಅಂತ ಸಂಗೀತ ಹೇಳ್ತಾರೆ. ಇಲ್ಲ ಸಂಗೀತ, ಯಾವುದು ಒಳ್ಳೇದೇ ಆಗಿಲ್ಲ. ಪಾಪ ಈ ಹುಡುಗಿ ಹೇಳಿದ್ಲು ಆ ಪುರುಷೋತ್ತಮ್ಗೆ ಶೂಟ್ ಮಾಡಿದ್ದು ಈ ರಾಣನೇ ಅಂತ. ನಾವು ಈ ಹುಡುಗಿ ಮಾತನ್ನ ನಂಬಲಿಲ್ಲ. ಸಾಲದಕ್ಕೆ ನನ್ನ ಮಗನ ಮೇಲೂ ಅವತ್ತು ನಾನು ಕೈ ಮಾಡ್ಬಿಟ್ಟೆ. ಇವಾಗ ನಾನು ಮಾಡಿರೋ ತಪ್ಪನ್ನೆಲ್ಲ ನೆನೆಸ್ಕೊಂಡ್ಬಿಟ್ರೆ ಏ ಪಶ್ಚಾತ್ತಾಪ ಆಗ್ತಾ ಇದೆ. ಛೇ, ನಾನು ಎಂಥ ಕೆಲಸ ಮಾಡ್ಬಿಟ್ಟೆ, ನನ್ನಿಂದ ಎಂಥ ದೊಡ್ಡ ತಪ್ಪಾಗೋಯ್ತು ಅಂತ ರಾಮ್ ಬೇಸರ ಮಾಡ್ಕೊಳ್ತಾ ಇದ್ರೆ, ಈಗ ಹೋಗ್ಲಿ ಬಿಡ್ರಿ, ಎಲ್ಲ ಆಗೋದು ಒಳ್ಳೇದಕ್ಕೆ ಅಂತ ಹೇಳ್ತಾರಲ್ವಾ. ಹೇಗೋ ರಾಣ ನನ್ನ ಮಗನ ಕೈಯಲ್ಲಿ ತಗ್ಲಾಕೊಂಡಿದ್ದಾನೆ. ಆದಷ್ಟು ಬೇಗ ಅವನ ಮಗಳು ಸಾಕ್ಷಿ ಕೂಡ ಸಿಗ್ಬೇಕು. ಅವಾಗ ಮಾತ್ರ ನಿಮ್ಗೆ ನ್ಯಾಯ ಸಿಕ್ತಾಗೆ ನಮ್ಮ ಭೂಮಿಗೂ ಕೂಡ ನ್ಯಾಯ ಸಿಗೋದು. ಭೂಮಿಗೆ ಶೂಟ್ ಮಾಡಿ ಅವಳು ಆರಾಮಾಗಿ ಓಡಾಡ್ಕೊಂಡಿದ್ದಾಳೆ. ಆದಷ್ಟು ಬೇಗ ಆ ಸಾಕ್ಷಿ ಕೂಡ ನಮ್ಮ ಅಜಿತ್ ಕೈಗೆ ಸಿಗಾಕೊಳ್ಳೇಬೇಕು. ಸಂಗೀತ ಹೇಳಿದಾಗ ಶ್ರವಣ್ ಸಿಕ್ಕಾಕೊಂಡೇ ಸಿಕ್ಕಾಕೊಂತಾಳಕ್ಕ, ಅವಳಿನ್ನೆಲ್ಲಿ ಹೋಗ್ತಾಳೆ? ಅಲ್ಲದೆ ಮೀಡಿಯಾದವರಿಗೆ ಈಗ ಸಾಕ್ಷಿ ಫೋಟೋ ಸಿಕ್ಕಿದೆ. ಸ್ವಲ್ಪ ಹೊತ್ತಲ್ಲೇ ಆ ಸಾಕ್ಷಿ ಫೋಟೋ ಇಡೀ ಇಂಡಿಯಾದಲ್ಲೇ ಸ್ಪ್ರೆಡ್ ಆಗುತ್ತೆ. ಒಂದ್ ಸ್ವಲ್ಪ ಹೊತ್ತಲ್ಲೇ ಅವಳೆಲ್ಲೇ ಇದ್ರು ಅಜಿತ್ ಕೈಗೆ ಸಿಗಾಕೊಂತಾಳೆ. ಅಪ್ಪನಿಗಾಗಿರೋ ಗತಿ ಕೂಡ ಮಗಳಿಗೂ ಹಾಗೆ ಆಗುತ್ತೆ. ನೋಡ್ತಾ ಇರೋ ಅಕ್ಕ ಅಂತ ಶ್ರವಣ್ ಹೇಳ್ದಾಗ, ಈ ಟೈಮಿಗೆ ಬ್ರೇಕಿಂಗ್ ನ್ಯೂಸ್, ಕೆಟ್ಟ ಕೆಲಸ ಮಾಡಿ ತಪ್ಪಿಸಿಕೊಂಡಿದ್ದಾರೆ ಸಾಕ್ಷಿ ಬಾ ಅಪರಾಧಿ, ನಿಮ್ಮ ಕಣ್ಣಿಗೆ ಬಿದ್ದಲ್ಲಿ ನಂಬರ್ಗೆ ಕಾಲ್ ಮಾಡಬೇಕಾಗಿ ವಿನಂತಿ ಅಂತ ಚಾನಲ್ನಲ್ಲೂ ಬ್ರೇಕಿಂಗ್ ನ್ಯೂಸ್ ಆಗಿ ಬರ್ತಾ ಇರುತ್ತೆ. ಸಾಕ್ಷಿ ಫೋಟೋ ನೋಡಿದ ತಕ್ಷಣ ಅಲ್ಲೇ ನಿಂತ್ಕೊಂಡಿದ್ದ ಸತ್ಯಣ್ಣ ಒಂದೇ ಸಾರಿ ಕುಸ್ದು ಬೀಳ್ತಾರೆ. ತುಂಬಾ ಶಾಕಿಂದ ಸಾಕ್ಷಿ ಫೋಟೋನೇ ನೋಡ್ತಾ ಇರ್ತಾರೆ. ಸಾಕ್ಷಿ ಫೋಟೋ ಟಿವಿಯಲ್ಲಿ ಬಂದ ತಕ್ಷಣ ಅಶ್ವಿನಿ ಮತ್ತೆ ದೇವಯಾನಿ ಇಬ್ರು ಗಾಬರಿಯಾಗಿ ದೇವಯಾನಿ ಕಣ್ಣಲ್ಲೇ ಸತ್ಯನ ನೋಡ್ತಾ ಇರ್ತಾಳೆ. ಸತ್ಯ ಮಾತ್ರ ಶಾಕ್ ಆಗಿ ಸಾಕ್ಷಿ ಫೋಟೋನೇ ನೋಡ್ತಾ ಇರ್ತಾರೆ. ನೋಡ್ತಾ ಇರೋದು ನಿಜನಾ? ನನಗೆ ನನ್ನ ಜೊತೆ ಇದ್ದಿದ್ದ ಸಾಕ್ಷಿ ಇವ್ರೇನಾ? ರಾಣ ಮಗಳು ಸಾಕ್ಷಿ ಇವ್ರೇನಾ ಅಂತ ಹೇಗ್ ಸಾಧ್ಯ? ಹಾಗಾದ್ರೆ ನಾನು ಇಷ್ಟು ದಿನ ರಾಣ ಮಗಳು ಸಾಕ್ಷಿ ಜೊತೆ ಓಡಾಡ್ತಾ ಇದ್ನಾ? ನಾನು ನೋಡಿದ ಪ್ರಕಾರ ಸಾಕ್ಷಿ ಈ ತರ ಇರ್ಲಿಲ್ವಲ್ಲ. ಅಯ್ಯೋ ದೇವ್ರೇ, ಏನಪ್ಪ ಇದೆಲ್ಲ, ನಂಗೊಂದು ಅರ್ಥನೇ ಆಗ್ತಾ ಇಲ್ಲ. ದಿನ ನಾನು ನಂಬ್ಕೊಂಡಿದ್ದು ಈ ಸಾಕ್ಷಿನ, ಅಂದ್ರೆ ಸಾಕ್ಷಿ ನನ್ನನ್ನ ಯಾಮರ್ಸಿದ್ಲಾ? ಗಾಬರಿಯಿಂದ ಸತ್ಯಣ್ಣ ಮನೆಯಿಂದ ಆಚೆ ಬರ್ತಾರೆ. ಅದನ್ನ ನೋಡಿ ದೇವಯಾನಿ, ಅಶ್ವಿನಿ, ಈ ಸತ್ಯಂಗೀಗ ಎಲ್ಲ ಸತ್ಯನೂ ಗೊತ್ತಾಗಿದೆ. ಮಾತಾಡ್ತಾ ಇರೋದು ಬೇರೆ ಸಾಕ್ಷಿ ಜೊತೆ ಅಲ್ಲ, ಅದು ರಾಣ ಮಗಳು ಸಾಕ್ಷಿ ಜೊತೆನೆ ಅಂತ.
ಈಗ ಸಾಕ್ಷಿ ಮತ್ತೆ ರಾಣ ನಾಲ್ಕು ಕಡೆಯಿಂದನೂ ಸಿಕ್ಕಿ ಬಿದ್ರು. ಇಬ್ಬರಿಗೂ ಉಳಿಗಾಲ ಇಲ್ಲ. ಹೀಗೆ ಶೂಟ್ ಮಾಡಿದಾಗ್ಲೇ ನಾನು ಅವನಿಗೆ ಬುದ್ಧಿ ಹೇಳ್ಬೇಕು ಅಂತ ಅಂತ ಅನ್ಕೊಂಡೆ. ಆದ್ರೆ ಇವಾಗ ಗೊತ್ತಾಯ್ತಾ, ಅವ್ನ್ ರಾಣ ಅಲ್ಲ ಕಣೆ, ಕೋಣ ಕೋಣ ಅವನು. ಅವನ್ನ ಯಾಕಾದ್ರೂ ಪರಿಚಯ ಮಾಡ್ಕೊಂಡ್ವು ಅಂತ ಅನಿಸ್ತಾ ಇದೆ. ಪುರುಷೋತ್ತಮ್ ವಿಷಯ ಏನಾದ್ರೂ ಹೊರಗಡೆ ಬಂದ್ರೆ ನನ್ನ ವಿಷಯವಂತೂ ಹೊರಗ್ ಬರೋದು ಗ್ಯಾರಂಟಿ. ವಿಷಯ ಏನಾದ್ರೂ ಹೊರಗಡೆ ಬಂದ್ರೆ ಅಶ್ವಿನಿ ನಿನ್ ವಿಷಯನೂ ಹೊರಗಡೆ ಬರುತ್ತೆ. ಅಲ್ಲದೆ ರಾಣನ ರಾಮ್ಗೆ ಪರಿಚಯ ಮಾಡಿಸ್ಕೊಟ್ಟಿದ್ದು ಮೊದಲು ನೀನೇ. ವಿಷಯ ಎಲ್ಲ ಮನೆಯವ್ರಿಗೆ ಗೊತ್ತಿದೆ. ಇವಾಗ ಇವರೆಲ್ಲರ ದೃಷ್ಟಿಯಲ್ಲಿ ನೀನು ಅಪರಾಧಿ ಆಗ್ಬೇಕಾಗತ್ತೆ. ದೇವಯಾನಿ ಹೇಳ್ದಾಗ ಅಶ್ವಿನಿ, ನನ್ನ ನಾನು ಹೇಗ್ ಬಚಾವ್ ಮಾಡ್ಕೋಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು ದೇವಯಾನಿ. ವೇಳೆ ರಾಣ ಪುರುಷೋತ್ತಮ್ಗೆ ಶೂಟ್ ಮಾಡು ಅಂತ ಹೇಳಿದ್ದೆ ಈ ದೇವಯಾನಿ ಅಂತ ಹೇಳಿದ್ರೆ ನೀನ್ ಹೇಗೆ ಅಜಿತ್ ಕೈಯಿಂದ ಬಚಾವಾಗ್ತೀಯಾ ಅಂತ ಯೋಚನೆ ಮಾಡು ಮನ್ಸಲ್ಲೇ ಅನ್ಕೊಂತಾ ಇರ್ತಾಳೆ ಅಶ್ವಿನಿ. ಈ ಕಡೆ ಸತ್ಯಣ್ಣ ಟೆನ್ಷನ್ ಆಗಿ ಮನೆಯಿಂದ ಆಚೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ತಾರೆ. ಅಯ್ಯೋ ದೇವ್ರೆ, ಏನಾಯ್ತಿದು? ನಾನು ಇಷ್ಟು ದಿನ ಇದ್ದಿದ್ದು ಈ ಸಾಕ್ಷಿ ಜೊತೆನಾ? ಸಾಕ್ಷಿ ಈ ಸಾಕ್ಷಿ ಎಲ್ಲ ಒಂದೇನಾ? ಎಲ್ಲ ನೆನ್ಪ್ ಮಾಡ್ಕೊಂತಾ ಇರ್ತಾರೆ. ಅಣ್ಣನ ಅರೆಸ್ಟ್ ಮಾಡಕ್ಕೆ ಬರ್ತೀವಿ ಅನ್ನೋ ವಿಷಯನ ಫಸ್ಟು ಸಾಕ್ಷಿಗೆ ಹೇಳಿದ್ದು, ಆ ವಿಷಯ ಎಲ್ಲ ಕಡೆ ಸ್ಪ್ರೆಡ್ ಆಗಿದ್ದು, ಅಜಿತ್ ತನ್ನ ಹತ್ರ ಬಂದು ಸಾಕ್ಷಿ ಆ ಸಾಕ್ಷಿ ಒಂದೇ ಅಂತ ಹೇಳಿದ್ದು, ನಾನು ಭೂಮಿಗೆ ಬೇಲ್ ಕೊಡೋಕೆ ಹೋಗುವಾಗ ತಲೆ ಸುತ್ತು ಹಾಗೆ ಹೀಗೆ ಅಂತ ಡ್ರಾಮಾ ಮಾಡಿದ್ದು, ಸಾಕ್ಷಿ ತನ್ನ ಹತ್ರ ನನ್ನನ್ನ ಕರೆಸ್ಕೊಂಡಿದ್ದು, ಈ ಒಂದು ವಿಷಯನ ನೆನೆಸ್ಕೊಂಡು ಸತ್ಯಣ್ಣ ದುಃಖ ಪಡ್ತಾ ಇರ್ತಾರೆ. ಈ ಕಡೆ ಸಂಗೀತ, ಭೂಮಿ ನೀನ್ ಆಗ್ಲೇ ಹೇಳ್ದೆಲ್ಲ, ಇನ್ನು ಗಣೇಶ ಹಬ್ಬನ ನಾವು ಅದ್ದೂರಿಯಾಗಿ ಆಚರಣೆ ಮಾಡೋಣ, ಏನಂತೀಯಮ್ಮ ಭೂಮಿ ಅಂತ ಸಂಗೀತ ಕೇಳ್ತಾರೆ. ಅದೇನು ಇಷ್ಟೊಳ್ಳೆ ವಿಷಯ ನಡೆದಿದೆ ಅಂದಮೇಲೆ ಗಣೇಶನ್ಗೆ ಜನ ಗ್ರ್ಯಾಂಡ್ ಆಗಿ ಸಲ್ಲಿಸಲೇಬೇಕು, ಪೂಜೆಗೆ ಏನೇನು ಸಿದ್ಧತೆ ಬೇಕೋ ಎಲ್ಲ ಮಾಡ್ಕೊಳ್ಳಿ, ಎಲ್ಲರೂ ಒಟ್ಟಿಗೆ ಸೇರಿ ಗಣೇಶ ಹಬ್ಬನ ಜೋರಾಗಿ ಮಾಡೋಣ ಅಂತ ಅಜ್ಜಿ ಹೇಳ್ತಾರೆ. ಇದ್ ನಿಂತ್ಕೊಂಡು ನನ್ನ ಮಗ ಬಂದ ತಕ್ಷಣ ನಾನು ಮೊದಲು ಹತ್ರ ಕ್ಷಮೆ ಕೇಳಬೇಕು, ಮಾಡಿದ್ದೆಲ್ಲ ತಪ್ಪಾಯ್ತು ಅಂತ ಅವನ ಹತ್ರ ಹೇಳ್ಬೇಕು. ಹೇಳ್ಬಿಟ್ಟು ಭೂಮಿ ಹತ್ರ ಬಂದು, ಈಗ ನಾನು ಇಲ್ಲಿ ತನಕ ಎಷ್ಟೆಲ್ಲ ಅವಮಾನ ಮಾಡಿದೀನಿ, ಆದ್ರೆ ಪುರುಷೋತ್ತಮ ವಿಷಯದಲ್ಲಿ ಹೇಳಿದ್ದೆಲ್ಲ ಸುಳ್ಳು, ಹೀಗೆ ಅನ್ಯಾಯ ಮಾಡೋದಕ್ಕೆ ಹೇಳ್ತಾ ಇದೀಯಾ ಅಂತ ಅನ್ಕೊಂಡೆ. ನೀನ್ ಹೇಳಿದ್ದೆಲ್ಲ ನಿಜ ಅಂತ ನನಗೆ ಇವಾಗ ಅರ್ಥ ಆಗ್ತಾ ಇದೆ. ಇವತ್ತು ನಾನು ನಿನಗೆ ಬಾಯಿ ಬಂದಂಗೆ ಬೈದ್ಬಿಟ್ಟೆ, ಆದ್ರೆ ಇವತ್ತು ನನ್ನ ಮನ್ಸಾರೆ ನಿನ್ನ ಹತ್ರ ಕ್ಷಮೆ ಕೇಳ್ತಾ ಇದ್ದೀನಿ. ರಾಮ್ ಹೇಳ್ತಾರೆ, ಪರವಾಗಿಲ್ಲ ಮಾವ, ನಿಮ್ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಹೀಗೆ ನಡ್ಕೊಳ್ತಾ ಇದ್ರು, ನಲ್ಲಿ ಎಲ್ಲ ಒಳ್ಳೇದೇ ಆಯ್ತಲ್ಲ, ನಮ್ಗಷ್ಟೇ ಸಾಕು. ಭೂಮಿ ಹೇಳ್ತಾಳೆ. ಆಗ ಶ್ರವಣ್, ಹೌದು ಬಾವ, ಆಗಿದ್ನೆಲ್ಲ ಬಿಡಿ, ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಹೇಳ್ತಾರೆ. ಹಾಗೇನೆ ಅಂತ ಅನ್ಕೊಂಬಿಡಿ. ಲೆಕ್ಕದಲ್ಲಿ ನೋಡಕ್ ಹೋದ್ರೆ ಅಶ್ವಿನಿ ನಿಮ್ಮ ಹತ್ರ ಕ್ಷಮೆ ಕೇಳ್ಬೇಕು, ಯಾಕಂದ್ರೆ ಆ ರಾಣನ ನಿಮಗೆ ಪರಿಚಯ ಮಾಡ್ಕೊಟ್ಟಿದ್ದೆ ಮೊದ್ಲು ಅಶ್ವಿನಿ. ಶ್ರವಣ್ ಹೇಳ್ತಾ ಇರ್ಬೇಕಾದ್ರೆ ಅಶ್ವಿನಿ, ಹೌದು ಅಪ್ಪ ನೀವು ಕರೆಕ್ಟಾಗಿ ಹೇಳಿದ್ರಿ ಅಂತ ರಾಮ್ ಹತ್ರ ಬಂದ್ಬಿಟ್ಟು, ಮಾವ ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ, ರಾಣ ಅವಾಗ ಅವಾಗ ನಮ್ಮ ಆಶ್ರಮಕ್ಕೆ ಬಂದು ಡೊನೇಷನ್ ಅದು ಇದು ಅಂತ ಕೊಡ್ತಾ ಇದ್ದ, ನೋಡ್ಕೊಂಡು ಇವರು ತುಂಬಾ ಒಳ್ಳೆಯವರು, ತಂದೆ ಇಲ್ದಿರೋ ನಮ್ಮಂತ ಅನಾಥರಿಗೆಲ್ಲ ಸಹಾಯ ಆಗ್ತಾ ಇದ್ದಾರೆ ಅಂತ ನಾವ್ ಅನ್ಕೊಂಡ್ವಿ. ಮಾಡಿರೋ ಪಾಪನ ಈ ರೀತಿ ಅವನ ಪಾಪ ಕಳ್ಕೊಳ್ಳೋದಕ್ಕೆ ಅವಾಗ ಅವಾಗ ಬಂದು ಸಹಾಯ ಮಾಡ್ತಾ ಇದ್ದ ಅಂತ ನಂಗೆ ಅರ್ಥ ಆಗ್ಲಾ ಇಲ್ಲ.
ಅಥವಾ ಆಶ್ರಮದ ಜಾಗದ ಮೇಲೂ ಕಣ್ಣಾಕಿದ್ನೋ ಏನೋ ಅಂತ ನನಗೆ ಇವಾಗ ಅನಿಸ್ತಾ ಇದೆ. ಇಂದ ಇಷ್ಟೆಲ್ಲ ಆಯ್ತು, ನಾನು ಎಲ್ಲರ ಹತ್ರನೂ ಕ್ಷಮೆ ಕೇಳ್ತೀನಿ, ಬಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂತ ಅಶ್ವಿನಿ ನಾಟಕ ಮಾಡ್ತಾಳೆ. ಆಗ ರಾಮ್, ಚೇಚೆ ನೀನ್ ಯಾಕಮ್ಮ ಕ್ಷಮೆ ಕೇಳ್ತಾ ಇದೀಯಾ? ನನಗೆ ಒಳ್ಳೇದಾಗ್ಲಿ ಅಂತ ತಾನೇ ಅವನನ್ನ ಪರಿಚಯ ಮಾಡ್ಕೊಟ್ಟಿದ್ದು. ಈ ರೀತಿ ಮೋಸ ಮಾಡ್ತಾನೆ ಅಂತ ನಮ್ಗೆ ಹೇಗ್ ಗೊತ್ತಿರುತ್ತೆ ಹೇಳು? ನೀನು ಬೇಸರ ಮಾಡ್ಕೋಬೇಡಮ್ಮ ಅಂತ ಹೇಳಿದಾಗ, ಹೌದು ಮನಸ್ವಿನಿ, ಇದ್ರಲ್ಲಿ ನಿಂದೇನು ತಪ್ಪಿಲ್ಲ ಮಗಳೇ. ಮನುಷ್ಯನ್ ನೋಡಿದ ತಕ್ಷಣ ಒಳ್ಳೆಯವರು ಕೆಟ್ಟವರು ಅಂತ ನಮಗೆ ಗೊತ್ತಾಗಲ್ಲ. ಅವ್ರ ಜೊತೆ ಸ್ವಲ್ಪ ದಿನ ಪಳಗ್ದಾಗ್ಲೇ ಗೊತ್ತಾಗೋದು ಅವ್ರೆಂಥವ್ರು ಅಂತ, ಎಂಥ ವ್ಯಕ್ತಿ ಅಂತ. ಈಗ ಅವ್ರು ಮಾಡಿರೋ ತಪ್ಪಿಗೆ ಸರಿಯಾಗಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಎಲ್ಲರೂ ಅಷ್ಟೇ, ತಪ್ಪು ಮಾಡಿ ನಾವು ಆರಾಮಾಗಿರ್ಬೋದು ಅಂತ ಅನ್ಕೊಂಡಿರ್ತಾರೆ. ಇಲ್ಲ ಒಂದಿನ ಅವ್ರು ಮಾಡಿರೋ ತಪ್ಪು ಅವ್ರ ಕರ್ಮವಾಗಿ ಕಾಡೇ ಕಾಡುತ್ತೆ. ಎಲ್ಲರಿಗೂ ಎಲ್ಲದಕ್ಕೂ ಸರಿಯಾಗಿ ಉತ್ತರ ಕೊಟ್ಟೆ ಕೊಡ್ತಾನ ದೇವರು ಅಂತ ಶ್ರವಣ್ ಹೇಳಿದಾಗ, ಈ ಕಡೆ ಅಶ್ವಿನಿ ಮತ್ತು ದೇವಯಾನಿಗೆ ಶ್ರವಣ್ ಮಾತು ಕೇಳಿ ತುಂಬಾನೇ ಗಾಬರಿ ಆಗುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.